ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪಾ ಅಂತ ಹೇಳಿದ್ರೆ, ನಾನು ಇವತ್ತೊಂದು ಕ್ಲಾತ್ ಶಾಪ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ನಿಮಗೆ ರೆಡಿಮೇಡ್ ಬ್ಲೌಸ್, Kurtis ಮತ್ತೆ ಪಾರ್ಟಿ ವೇರ್, ಲೆಗ್ಗಿನ್ಸ್ ಮತ್ತೆ ಪ್ಲಾಜೋ ಪ್ಯಾಂಟ್ಸ್ ಇದೆಲ್ಲಾನು ಬಂದು ನಿಮಗೆ ತುಂಬಾ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಈ ಒಂದು ಶಾಪ್ ಲೊಕೇಟ್ ಆಗಿರೋದು ಬೆಂಗಳೂರು ಚಿಕ್ಕಲಸಂದ್ರ ನಿಯರ್ ಬಿಗ್ ಬಜಾರ್ ಹತ್ರ ಲೊಕೇಟ್ ಆಗಿದೆ. ಸೊ ಇಲ್ಲಿ ನಿಮಗೆ ಏನೆಲ್ಲ ಕಲೆಕ್ಷನ್ ಸಿಗುತ್ತೆ ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿದ್ರೆ, ಸೊ ಈ ಒಂದು ವಿಡಿಯೋಗೆ ಲೈಕ್ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಸೊ ನೀವು ಇವಾಗ ನೋಡ್ತಾ ಇದ್ರಲ್ವಾ ಕಾರ್ಡ್ ಸೆಟ್. ಸೊ ಇದು ಬಂದು ಇವಾಗ ಮೋಸ್ಟ್ ಟ್ರೆಂಡಿಂಗ್ ಅಲ್ಲಿ ಇರ್ತಕ್ಕಂಥ ಒಂದು ಸೆಟ್ ಆಗಿದೆ. ಸೊ ಇದು ಬಂದು ಜಸ್ಟ್ 550 ರುಪೀಸ್ ಇಂದ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಕ್ವಾಲಿಟಿ ಬಂದು ಸೂಪರ್ ಆಗಿದೆ. ಸೊ ಕಾಟನ್ ಅಲ್ಲಿ ಮತ್ತೆ ರೇಯಾನ್ ಅಲ್ಲಿ ಎರಡು ಮೆಟೀರಿಯಲ್ ನಿಮಗೆ ಸಿಗುತ್ತೆ. ಸೊ ಇದನ್ನ ನೀವು daily wear ಆಗಿನೂ ಯೂಸ್ ಮಾಡಬಹುದು. ಸೊ ಹೊರಗಡೆ ಔಟ್ ಸೈಡ್ ಹೋಗ್ತಾ ಇದೀರಾ ಅಂತ ಹೇಳಿದ್ರೆ ನಿಮಗೆ ಪ್ಲೈನ್ ಅಲ್ಲೂ ಕೂಡ ಸಿಗುತ್ತೆ. ನಿಮಗೆ ಆಫೀಸ್ ವೇರ್ ಆ ತರದಲ್ಲಿ ಪ್ಲೈನ್ ಅಲ್ಲೂ ಸಿಗುತ್ತೆ. ಸೊ ತುಂಬಾನೇ ವೆರೈಟೀಸ್ ಇವ್ರ ಹತ್ರ ಇದೆ. ಸ್ಟಾರ್ಟಿಂಗ್ ಬಂದು 200 ರುಪೀಸ್ ಇಂದಾನು ಇವ್ರ ಹತ್ರ ವೆರೈಟೀಸ್ ಸ್ಟಾರ್ಟ್ ಆಗುತ್ತೆ. ಸೊ ಆಫೀಸ್ ವೇರ್ Kurtis ಆಗಿರ್ಬೋದು, party wear three piece set ಆಗಿರ್ಬೋದು, ಟೂ ಪೀಸ್ ಸೆಟ್ ಆಗಿರ್ಬೋದು, ಕಾರ್ಡ್ ಸೆಟ್ ಆಗಿರ್ಬೋದು, ಮತ್ತೆ ಪುಟಾಣಿ ಮಕ್ಕಳಿಂದ ಹಿಡಿದು ವುಮೆನ್ಸ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ಐಟಮ್ಸ್ ಇವ್ರ ಕಡೆ ಸಿಗುತ್ತೆ. ಮತ್ತೆ ನೀವು ಬ್ಲೌಸ್ ಅಲ್ಲಿ ವೆರೈಟೀಸ್ ನೋಡೋದಾದ್ರೆ 200 ರುಪೀಸ್ ಇಂದ ಇವರಲ್ಲಿ ಬ್ಲೌಸ್ ಸ್ಟಾರ್ಟಿಂಗ್ ಆಗ್ತಾ ಇದೆ. ಸೊ ನಾನು ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರಿಗೆ ನೀವು ಹಾಯ್ ಅಂತ ವಾಟ್ಸಪ್ ಮಾಡಿದ್ರೆ, ನಿಮ್ಮ ಹೆಸರು, ನಿಮ್ಮ ಊರನ್ನ ನೀವು ವಾಟ್ಸಪ್ ಮಾಡಿದ್ರೆ, ಸೊ ನಿಮಗೆ ಡೈಲಿ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. ಸೊ ನಿಮಗೆ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇರುತ್ತೆ. ನೀವು ಇವ್ರ ಕಡೆ ಪರ್ಚೇಸ್ ಮಾಡ್ಬೋದು. ಸಿಂಗಲ್ ಪೀಸ್ ಕೊರಿಯರ್ ಫೆಸಿಲಿಟಿ ಇರುತ್ತೆ. ಸೊ ನಿಮಗೆ ಕೊರಿಯರ್ ಮಾಡ್ಕೊಡ್ತಾರೆ. ಸೊ ನೀವು ಇವಾಗ ನೋಡ್ತಾ ಇರೋದೆಲ್ಲ ಆಫೀಸ್ ವೇರ್ Kurtis ಇದೆ. ಇದು 1000ಗೆ ಫೋರ್ Kurtis ನ ಕೊಡ್ತಾ ಇದ್ದಾರೆ. ಸೊ ಲೆಗ್ಗಿನ್ಸ್ ಅಷ್ಟೇ, ಆಫರ್ ಪ್ರೈಸ್ ಅಲ್ಲಿ 1000ಗೆ ತ್ರೀ, 1000ಗೆ ಫೋರ್ಸ್ ಇದೆ. ಗೋ ಕಲರ್ ಲೆಗ್ಗಿನ್ಸ್ ಕೂಡ ಆಫರ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಮತ್ತೆ ಎ ಲೈನ್ Kurtis ಆಗಿರ್ಬೋದು. ಇವಾಗ ನೋಡ್ತಾ ಇರೋದು ಬಂದು ಆಫೀಸ್ ವೇರ್ ರೆಗ್ಯುಲರ್ ಯೂಸ್ ಮಾಡ್ತಕ್ಕಂಥ Kurtis. 1000ಗೆ ತ್ರೀ ಪೀಸ್, 1000ಗೆ ಫೋರ್ ಪೀಸ್ ಇವ್ರ ಹತ್ರ ಅವೈಲಬಿಲಿಟಿ ಇದೆ. ಸೊ ಮೋಸ್ಟ್ ಟ್ರೆಂಡಿಂಗ್ ಅಲ್ಲಿ ಏನೆಲ್ಲ Kurtis ಸಿಗುತ್ತೆ, ಆವಾಸ ಆಗಿರ್ಬೋದು, ಖುಷಿ ಬ್ರ್ಯಾಂಡ್ ಆಗಿರ್ಬೋದು, ಬೇರೆ ಬೇರೆ ಬ್ರ್ಯಾಂಡ್ಸ್ Kurtis ಎಲ್ಲ ಇವ್ರ ಕಡೆ ಸಿಗುತ್ತೆ. ಮತ್ತೆ ಪುಟಾಣಿ ಮಕ್ಕಳ ಫ್ರಾಕ್ಸ್ ಕೂಡ ಸಿಗುತ್ತೆ. ಸೊ ಇವಾಗ ನೋಡ್ತಾ ಇದ್ರಲ್ವಾ, ಇದೆಲ್ಲ ಬಂದು 1000ಗೆ ಫೋರ್ ಪೀಸಸ್ ಅವೈಲಬಿಲಿಟಿ ಇದೆ. ಸೊ ನಿಮಗೆ ಏನಾದ್ರೂ ನೀವು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಸಿಂಗಲ್ ಪೀಸ್ ಕೂಡ ಇವರು ಕೊರಿಯರ್ನ ಮಾಡ್ತಾರೆ. ನಾನಿಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಹಾಯ್ ಮತ್ ಹಾಯ್ ಅಂತ ಕಮೆಂಟ್ ಹಾಕಿ ನಿಮ್ಮ ಹೆಸರನ್ನ ಹಾಕೋದ್ರಿಂದ, ಸೊ ಅವರು ನಿಮಗೆ ಏನೆಲ್ಲ ವೆರೈಟೀಸ್ ಇದೆ ಅನ್ನೋದನ್ನ ಕಳಿಸ್ಕೊಡ್ತಾರೆ. ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇರುತ್ತೆ ನಿಮಗೆ. ನೋಡ್ತಾ ಇದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ. 3/4 ಸ್ಲೀವ್ಸ್ ಇದೆ. ಸ್ಲೀವ್ಸ್ಗೆ ಬಂದು ಬಟನ್ ಬರುತ್ತೆ. ವಿತ್ ಪಾಕೆಟ್ ಇರ್ತಕ್ಕಂಥ ಕುರ್ತಿ 250 ರುಪೀಸ್ ಇಂದ ಇವ್ರ ಹತ್ರ ಸ್ಟಾರ್ಟಿಂಗ್ ಇದೆ.
ನೋಡ್ತಾ ಇದ್ರೆ ಇದರಲ್ಲಿ ಸುಮಾರಷ್ಟು ಕಲೆಕ್ಷನ್ಸ್ ಇದೆ. ಅಂಬ್ರೆಲಾ Kurtis ಆಗಿರ್ಬೋದು, ಮತ್ತೆ ಎಂಬ್ರಾಯ್ಡಿಂಗ್ Kurtis ಆಗಿರ್ಬೋದು. ನೋಡ್ತಾ ಇರೋದು ಇವಾಗೆಲ್ಲ ಬಂದು ಹೊಸ ಹೊಸ ಕಲೆಕ್ಷನ್ಸ್ ಇದೆ ನಿಮಗೆ. ಸೊ ಇದು ಬಂದು ನೆಕ್ ಬಂದು ಎಂಬ್ರಾಯ್ಡಿಂಗ್ ಡಿಸೈನ್ ಅಲ್ಲಿ ಬಂದಿರುತ್ತೆ. ನೋಡ್ತಾ ಇದ್ರೆ ನೀವು, ಇದು ಅಂಬ್ರೆಲಾ ಕುರ್ತಿ ಆಗಿದೆ. ನೆಕ್ಕಿಗೆ ಬಂದು ಡಿಸೈನ್ ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಿಮ್ಗೆ ಸ್ಲೀವ್ಸ್ ಕೂಡ ಇದೇ ರೀತಿಯ ವರ್ಕ್ ಅನ್ನ ಕೊಟ್ಟಿದ್ದಾರೆ. ಇದು ಫ್ರಿಲ್ ಇರ್ತಕ್ಕಂತ ಒಂದು ಅಂಬ್ರೆಲಾ Kurtis ಆಗಿದೆ. ಅದಾದ್ಮೇಲೆ ನೆಕ್ಸ್ಟ್ ನೀವು ನೋಡಿದರೆ ಇದು ಒಂದು ಕಾರ್ಡ್ ಸೆಟ್ ಇದೆ. ಇದು ಬಂದು ಪ್ಲೈನ್ ಅಲ್ಲಿ ಇರುತ್ತೆ, ನಿಮಗೆ ಸ್ವಲ್ಪ ಲೆಂತಿ ಬರುತ್ತೆ. ಇವಾಗ ಮೋಸ್ಟ್ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇರ್ತಕ್ಕಂತ ಒಂದು ಕಾರ್ಡ್ ಸೆಟ್ ಇದಾಗಿದೆ. ಸೊ ಇದರಲ್ಲೂ ಅಷ್ಟೇ ರಿಯಾನ್ ಮೆಟೀರಿಯಲ್ ಈ ಒಂದು ಸಮ್ಮರ್ಗೆ ತುಂಬಾನೇ ಹೆಲ್ಪ್ ಆಗ್ತಕ್ಕಂತ ಒಂದು ಮೆಟೀರಿಯಲ್ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ನೋಡೋದಾದ್ರೆ. ಇದೆಲ್ಲಾನು ಬಂದು ನಿಮಗೆ ಕಾರ್ಡ್ ಸೆಟ್ ಇದೆ. ಕಲರ್ಸ್ ಬಂದು ಕಲರ್ಸ್ ವೈಸ್ ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾನ ಬುಕಿಂಗ್ ಮಾಡಬೇಕು ಅನ್ನೋ ಇಂಟ್ರೆಸ್ಟೆಡ್ ಇತ್ತು ಅಂತ ಹೇಳಿದ್ರೆ, ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಬುಕಿಂಗ್ ಮಾಡ್ಕೋಬಹುದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ, ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದೀರೋ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you ಎಲ್ಲರಿಗೂ.